Hello my pumpkin pumpkin, hello honey bunny. ಆ ಹನಿಲಿ ಒಂದು ಇದೆಯಲ್ಲ, ಆ ಹನಿಲಿ ಒಂದು ಹನಿ ಟ್ರ್ಯಾಪ್ ಆಗಿತ್ತಂತೆ. ರಾಜಣ್ಣ ಅವರು ಹೇಳಿ ಕೇಳಿ ಸಹಕಾರ ಸಚಿವ, ಅದು ಯಾರ್ದೋ ಜೊತೆಗೆ ಸ್ವಲ್ಪ ಜಾಸ್ತಿನೇ ಸಹಕಾರ ಕೊಟ್ರಂತೆ, ಅದು ಸಿ ಡಿಲೋ ಪೆನ್ ಡ್ರೈವಲ್ಲೋ ಇದೆ ಅನ್ನೋ ಆರೋಪ ಒಂದು ಬಂತಂತೆ. ಈ ರಾಜಣ್ಣ ಅವ್ರ ಕತೆ ಜೊತೆಗೆ ಇನ್ನೊಂದು ಕಥೆಯನ್ನು ಹೇಳಬೇಕು, ಟ್ರಂಪ್ ಅವ್ರದ್ದು. ಏನೋ ಟ್ರಂಪ್ ಅವರು ಹನಿ ಟ್ರ್ಯಾಪಿಗೆ ಬಿದ್ರ ಆ KN. Rajanna ಅವರ ಬಾಯಿಗೆ ಜಿಪ್ ಹಾಕಿದ ಕೈ ಯಾವುದು? ರಾಜಣ್ಣ ಅವ್ರದ್ದು ಮಗ ಒಬ್ಬರಿದ್ದಾರೆ. ಆ ಅಪ್ಪ ಒಂದು ಮಾತು ಹೇಳ್ತು, ಏನಪ್ಪ ಅಂತ ಕೇಳಿದ್ರೆ, ಏ ನನ್ನ ಅಪ್ಪಂಗಳ್ರಿ ನನಗೂ ಆಗಿದೆ ಅಂತ ಹೇಳ್ತು. ರಾಜಣ್ಣ ಹೇಳಿದ್ದೆಲ್ಲ ಟುಸ್ ಪಟಾಕಿ ಅಲ್ಲ. ಇಂಥದ್ದೊಂದು ನಂಬಿಕೆ ನಮಗೆ ಬರಬೇಕು ಅಂದರೆ ಅವರಿಗೇನಾದರೂ ಸಿ ಡಿ ಸಿಕ್ಕಿದಿದ್ರೆ ವಿಶಾಲ ಕರ್ನಾಟಕಕ್ಕೆ ಬಿಡುಗಡೆ ಮಾಡಬೇಕಾಗುತ್ತೆ. ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ಈಗ ನೀವು ನ್ಯೂಸ್ ಚಾನಲ್ ಹಾಕಿದರು, ಸೋಷಿಯಲ್ ಮೀಡಿಯಾ ತೆಗೆದ್ರು, ಒಂದೇ ಒಂದು ಬರೋದು ಏನಪ್ಪ ಅಂತ ಕೇಳಿದ್ರೆ ವಕ್ಫ್ ವಕ್ಫ್ ವಕ್ಫ್. ಎಲ್ಲಿ ನೋಡಿದ್ರು ಅದೇ ಪರ ವಿರೋಧ ಚರ್ಚೆಗಳು ಆಗ್ತಾ ಇರ್ತವೆ. ಅಲ್ಲಿ ಅದ್ರದ್ದೊಂದು ಕಾಯ್ದೆ ತಂದರು, ಆ ವಕ್ಫನ್ನ ಈ ಮೋದಿ ಮತ್ತು ಅಮಿತ್ ಶಾ ಸೇರಿ ಡಸ್ಟ್ಬಿನ್ಗೆ ಹಾಕಿದ್ರು, ಬೇರೆ ಪ್ರಶ್ನೆ ಬೇರೆ ಉತ್ತರ. ಆದರೆ ಒಂದು ಸ್ವಲ್ಪ ಹಿಂದೆ ಹೋಗಿ, ಅಂದರೆ ಒಂದು ಎರಡು ವಾರದ ಹಿಂದೆ ಹೋಗಿ, ಆಗ ಕರ್ನಾಟಕದಲ್ಲಿ ವಿಶೇಷವಾಗಿ ಯಾವ ಸುದ್ದಿ ಕೇಳ್ತಾ ಇತ್ತು? ಸುದ್ದಿ ಜೊತೆಗೆ ಆಮೇಲೆ ಬರೋಣ, ಮೊದಲು ಯಾವ ಸಾಂಗ್ ಬರ್ತಾ ಇತ್ತು ಅಂತ ಹೇಳೋಣ. Hello my pumpkin pumpkin, hello honey bunny. ಆ ಹನಿಲಿ ಒಂದು ಇದೆಯಲ್ಲ, ಆ ಹನಿಲಿ ಒಂದು ಹನಿ ಟ್ರ್ಯಾಪ್ ಆಗಿತ್ತಂತೆ. ಒಬ್ಬರದಲ್ಲಂತೆ, ನಲವತ್ತೆಂಟು ಜನರದ್ದಂತೆ. ಈ ಥರದ್ದೆಲ್ಲ ಬಂದಿತ್ತು. ಆ ಹನಿ ಟ್ರ್ಯಾಪಿಂದು ಮುಖ್ಯ ನಾಯಕ KN. Rajanna ಅನ್ನೋ ಆರೋಪಗಳು ಕೇಳಿ ಬಂದಿತ್ತು. ಸೊ ಆ ಸುದ್ದಿಯನ್ನು ಕೇಳಿದಾಗ KN. Rajanna ಅವರು ಅದು ಯಾವ ಪರಿ ರಾಂಗ್ ಆಗಿದ್ರು ಅಂದರೆ, ಛೇ ಹೇಳಬಾರ್ದು ಕೇಳಬಾರ್ದು. ಈ ಹಿರಣ್ಯಕಶಿಪು ಪಾತ್ರದಲ್ಲಿ ನಮ್ಮ ಡಾಕ್ಟರ್ ರಾಜಣ್ಣ ಅವರು ಆಗಿದ್ರಲ್ಲ, ಹ್ಞೂ ಇಲ್ಲಿದ್ದಾನೆ ನಿನ್ನ ಹರಿ, ಅದೇ ಥರ ರಾಜಣ್ಣ ಅವರು ರಾಂಗ್ ಆಗಿದ್ರು. ನಾನು ಇಂಥದ್ದನ್ನೆಲ್ಲ ಕೇಳಿ ಸಹಿಸ್ಕೊಂಡು ಕೂರಕ್ಕೆ ಆಗಲ್ಲ, ನಾನು ಹೈಕಮಾಂಡಿಗೆ ಹೋಗ್ತೀನಿ, ಅಲ್ಲಿ ದೂರನ್ನು ಕೊಡ್ತೀನಿ, ತನಿಖೆ ಮಾಡಿಸ್ತೀನಿ, ಯಾರು ಈ ಸಿ ಡಿ ಹಿಂದಿರೋ ಪ್ರೊಡ್ಯೂಸರು ಡೈರೆಕ್ಟ್ರು ಅನ್ನೋದನ್ನು ಹೊರಗಡೆ ತರ್ತೀನಿ, ಅವರನ್ನು ಈ ಬಟಾ ಬಯಲು ಮಾಡ್ತೀನಿ ಅವರ ಬಣ್ಣವನ್ನು ಅಂತ ಮಾತಾಡಿದರು. ಆದರೆ ಈಗ ರಾಜಣ್ಣ ಅವರು ಏನು ಮಾಡ್ತಾ ಇದ್ದಾರೆ? ಇದೊಂದು ಪ್ರಶ್ನೆ ಬರುತ್ತಲ್ಲ. ರಾಜಣ್ಣ ಅವರು ಹೇಳಿ ಕೇಳಿ ಸಹಕಾರ ಸಚಿವ, ಅದು ಯಾರ್ದೋ ಜೊತೆಗೆ ಸ್ವಲ್ಪ ಜಾಸ್ತಿನೇ ಸಹಕಾರ ಕೊಟ್ರಂತೆ, ಅದು ಸಿ ಡಿಲೋ ಪೆನ್ ಡ್ರೈವಲ್ಲೋ ಇದೆ ಅನ್ನೋ ಆರೋಪ ಒಂದು ಬಂತಂತೆ. ಅದನ್ನು ರಾಜಣ್ಣ ಲೈಟಾಗಿ ತಗೊಂಡು ಹಾಗೆ ಲೈಟಾಗಿ ಬಿಟ್ಬಿಡ್ಬೇಕಾಗಿತ್ತು. ಆದರೆ ಸದನದಲ್ಲಿ ಅದರ ಬಗ್ಗೆ ಮಾತಾಡಿದರು. ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಭಯಂಕರ ಮುಜುಗರ ಆಯಿತು. ಈ ಕಂಪ್ಲೇಂಟು ಹೈಕಮಾಂಡ್ಗೆ ಇವರು ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ಹೋಯಿತು. ಹಾಗಾಗಿ ಹೈಕಮಾಂಡ್ ಕೂಡ ಈಗ ಅವರ ಮೇಲೆ ಗರಂ ಆಗಿದೆ. ಇಂಥದ್ದೊಂದು ಸುದ್ದಿಯನ್ನು ನಾನು ಫ್ರೆಶ್ ಆಗಿ ಪೇಪರಲ್ಲಿ ಓದಿದೆ. ಅಲ್ಲ, ಕಾಂಗ್ರೆಸ್ ಪಕ್ಷದ್ದೇ ಆಡಳಿತ, ಅವರದ್ದೇ ಗೃಹ ಸಚಿವರು, ಪೊಲೀಸ್ ಇಲಾಖೆ ಕೂಡ ಯಾವ ಆಡಳಿತ ಇರುತ್ತೋ ಅವರ ಮಾತನ್ನು ಜಾಸ್ತಿ ಕೇಳುತ್ತೆ. ನಿಮಗೆ ತನಿಖೆಗಳು ಬೇಕಾಗಿದ್ದಲ್ಲಿ, ಸಿ ಡಿ ಮಾಡಿದವರು ಯಾರು ಅನ್ನೋ ಅನುಮಾನಗಳಿದ್ದಲ್ಲಿ ದೂರು ಕೊಡ್ಬೋದಲ್ಲ, ಆಂತರಿಕವಾಗಿ ಒಂದು ತನಿಖೆಯನ್ನು ಮಾಡ್ಬೋದಲ್ಲ. ನೀವು ಓಪನ್ ಆಗಿ ಹೋಗಬೇಕು, ಎಫ್ ಐ ಆರ್ ಹಾಕಬೇಕು. ನೀವು ಜನಸಾಮಾನ್ಯರಲ್ಲ, ನೀವು ಮಂತ್ರಿ ಮಹೋದಯರು. ನಿಮ್ಮ ಸಿ ಡಿ ಯಾರು ಮಾಡಿದ್ದು ಅಂತ ನಿಮಗೆ ತಿಳ್ಕೊಳ್ಳೋಕ್ಕೆ ಅಷ್ಟೊಂದು ಗುದ್ದಾಡಬೇಕಾ? ಹಾಗೆ ಸಿ ಡಿ ಹಿಂದಿರೋ ಕೈಗಳು ಯಾವುದು ಅಂತ ನಿಮಗೆ ಗೊತ್ತಾಗೋಕ್ಕೆ ಅಷ್ಟೊಂದು ಬೊಬ್ಬೆ ಹಾಕಬೇಕಾ? ಅಂಥದ್ದೊಂದು ಅಗತ್ಯತೆ ಏನಿದೆ? ಈ ಹನಿ ಟ್ರ್ಯಾಪ್ ಅನ್ನೋದು ಪೊಲಿಟಿಕಲ್ ಲೀಡರ್ಗಳಿಗೆ ಭಯಂಕರ ಕಾಮನ್ನು ಅಲ್ಲ. ಅವರೇ ಟ್ರ್ಯಾಪ್ ಮಾಡೋಕ್ಕೆ ಹೋಗ್ತಾರೆ, ಟ್ರ್ಯಾಪಲ್ಲಿ ಬೀಳ್ತಾರೆ, ಅಥವಾ ಅಲ್ಲಿ ಹನಿನೂ ಇರಲ್ಲ, ಮನಿ ಮಾತ್ರ ಹೋಗುತ್ತೆ ಅನ್ನೋ ಕೆಲಸಗಳೂ ಆಗ್ತವೆ. ಬಟ್ ಇದು ಪೊಲಿಟಿಕಲ್ ಲೀಡರ್ಗಳಿಗೆ ಮಾತ್ರವಲ್ಲ, ಹಾಗೆ ಭಾರತದ ಒಳಗೆ ಮಾತ್ರ ಅಲ್ಲ, ಎಲ್ಲ ದೇಶಗಳಲ್ಲೂ ಕೂಡ ಇದು ಆಗುತ್ತೆ. ವಿಶೇಷವಾಗಿ ಈ ರಾ ಏಜೆಂಟ್ಗಳಿರ್ತಾರಲ್ಲ ಅಥವಾ ಅವರ ಗುಪ್ತಚರ ಅಧಿಕಾರಿಗಳಿರ್ತಾರಲ್ಲ, ಅವರಿಗೆ ವಿಶೇಷವಾದ ಹನಿ ಟ್ರ್ಯಾಪ್ಗಳನ್ನು ಮಾಡೋಕೆ ಬೇರೆ ಬೇರೆ ದೇಶದವರು ಕಾಯ್ತಾ ಇರ್ತಾರೆ. ಸೊ ಈಗ ಈ ರಾಜಣ್ಣವ್ರ ಕತೆ ಜೊತೆಗೆ ಇನ್ನೊಂದು ಕಥೆಯನ್ನು ಹೇಳಬೇಕು, ಟ್ರಂಪ್ ಅವ್ರದ್ದು. ಏನೋ ಟ್ರಂಪ್ ಅವರು ಹನಿ ಟ್ರ್ಯಾಪಿಗೆ ಬಿದ್ರ? No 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 no. ಈ ಟ್ರಂಪ್ ಅವರು ಹನಿ ಟ್ರ್ಯಾಪಿಗೆ ಅಂದರೆ ಈ ಅಮೇರಿಕನ್ ಅಧಿಕಾರಿಗಳು ಚೀನಾದವರ ಹನಿ ಟ್ರ್ಯಾಪಿಗೆ ಬೀಳಬಾರ್ದು ಅಂತ ಒಂದು ಬ್ಯೂಟಿಫುಲ್ ಐಡಿಯಾವನ್ನು ಮಾಡಿದ್ದಾರೆ. ಏನಪ್ಪ ಅಂತ ಕೇಳಿ, ಈಗ ನೀವು ಅಮೇರಿಕನ್ನ, ನೀವು ಗಂಡಸಾಗಿರಲಿ ಹೆಂಗಸಾಗಿರಲಿ, ನೀವು ಅಧಿಕಾರಿ ಆಗಿರಲಿ ಆಗದೇ ಇರಲಿ, ಅಮೇರಿಕನ್ ಪ್ರಜೆಗಳಿಗೆ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನಪ್ಪ ಅಂತ ಕೇಳಿದ್ರೆ, ನೀವು ಇಂಥ ಡೇಟ್ ಒಳಗೆ ನಿಮ್ಮ ಸ್ನೇಹಿತರಾಗಲಿ, ಸಹೋದ್ಯೋಗಿ ಆಗಲಿ, ಅಥವಾ ನೀವು ಈ ಡೇಟ್ ಮಾಡೋದು, ಚಾಟ್ ಮಾಡೋದು ಇಂಥ ಫ್ರೆಂಡ್ಸ್ ಬೇಕಾರಾಗಿರಲಿ, ಚೀನಾದವರಿದ್ದರೆ, ಚೈನೀಸ್ ಆಗಿದ್ದರೆ ಅದನ್ನು ಸರ್ಕಾರಕ್ಕೆ ತಿಳಿಸಬೇಕಾಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಅದಾದಮೇಲೆ ಸರ್ಕಾರ ಕ್ರಮಗಳನ್ನು ತಗೊಳ್ಳುತ್ತೆ. ನೀವು ಚೈನಾದವರ ಜೊತೆಗೆ ಯಾವುದೋ ಒಂದು ಥರದಲ್ಲಿ ಸಂಬಂಧ ಹೊಂದಿದ್ರು ಕೂಡ, ದೋಸ್ತಿ ಆಗಿರ್ಬೋದು, ಕುಸ್ತಿ ಆಗಿರ್ಬೋದು, ಎಂಥದ್ದು ಇದ್ರೂ ಹೇಳಬೇಕು. ಯಾವುದೇ ಒಂದು ಸಂಬಂಧ ಇದ್ರೂ ಕೂಡ ಅದನ್ನು ನೀವು ಇಂಥ ಡೇಟ್ ಒಳಗೆ ಹೇಳದೇ ಇದ್ದರೆ ಆಮೇಲೆ ಸರ್ಕಾರ ಏನು ಕ್ರಮ ತಗೊಳುತ್ತೋ ಅದಕ್ಕೆ ನೀವೇ ಜವಾಬ್ದಾರಿ ಆಗ್ತೀರಾ ಅನ್ನೋ ಥರದಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಇದು ಏನಕ್ಕೆ? ಚೀನಾದವರು ಅಮೇರಿಕನ್ರಿಗೆ ಹನಿ ಟ್ರ್ಯಾಪ್ ಮಾಡೋದನ್ನು, ದೇಶದ ಮಾಹಿತಿಗಳನ್ನು ಕದಿಯೋದನ್ನು ತಪ್ಪಿಸೋದನ್ನು ಮಾಡೋದಕ್ಕೆ ಮಾಡಿದೆ. ಸೊ ನನಗೆ ಈಗ ಟ್ರಂಪ್ ಜಾಗದಲ್ಲಿ ಮೋದಿ ಅಂತೂ ಬರೋಕ್ಕಾಗಲ್ಲ, ಯಾಕೆಂದರೆ ಇಡೀ ಭಾರತದ ಸಮಸ್ಯೆ ಅಲ್ಲ, ವಿಶೇಷವಾಗಿ ಹನಿ ಟ್ರ್ಯಾಪ್ ಅನ್ನೋದು ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಸಿದ್ದರಾಮಯ್ಯ ಅವರೇ ಯಾಕೆ ಟ್ರಂಪ್ ಆಗಬಾರ್ದು? ಆ ಟ್ರಂಪ್ ಥರ ಈಗ ನೀವು ಮಂತ್ರಿ ಇದ್ದೀರಿ, ನೀವು ಶಾಸಕರಿದ್ದೀರಿ, ನೀವು ಕಾಂಗ್ರೆಸ್ ಕಾರ್ಯಕರ್ತರಿದ್ದೀರಿ, ನಿಮಗೆ ಯಾರ ಜೊತೆಗೆ ಸಂಬಂಧ ಇದೆ, ನಿಮ್ಮ ಅವರ ರಿಲೇಷನ್ಶಿಪ್ ಏನಿದೆ ಇದನ್ನು ಬಹಿರಂಗ ಬೇಡ, ಪಕ್ಷಕ್ಕೆ ಒಂದು ಲೆಟರ್ ಬರೆದು ಕೊಡೋ ಮೂಲಕ ತಿಳಿಸ್ಕೊಡಿ, ಇಲ್ಲ ಅಂದರೆ ನಾವೇ ತನಿಖೆ ಮಾಡ್ತೀವಿ, ತನಿಖೆಯಲ್ಲಿ ಸಿಕ್ಕಾಕೊಂಡ್ರೆ ಸುಮ್ಮನೆ ಬಿಡೋದಿಲ್ಲ. ಇಂಥದ್ದೊಂದು ಈ ಕೆಲಸ ಮಾಡಿದ್ರೆ ಸಿದ್ದರಾಮಯ್ಯನವರು ಅವರ ಪಕ್ಷಕ್ಕೆ ಆಗ್ತಾ ಇರೋ ಮುಜುಗರವನ್ನು ಸ್ವಲ್ಪ ತಪ್ಪಿಸ್ಬೋದೇನೋ. ಯಾಕೋ ಟ್ರಂಪ್ ಜಾಗದಲ್ಲಿ ಸಿದ್ದರಾಮಯ್ಯ ನೋಡೋ ಭಯಂಕರ ಆಸೆ ಆಗ್ತಾ ಇದೆ. ಕೆ ಆರ್ ರಾಜಣ್ಣ ಅವರು ಮಾಡ್ಕೊಂಡ್ರೆ ಮಿಸ್ಟೇಕ್ ಅಂತ ಗೊತ್ತಾ, ಅವರಿಗೆ ಪ್ರಾಬ್ಲಮ್ ಆದಲ್ಲಿ ಅವರು ಈ ಸದನದಲ್ಲಿ ಮಾತಾಡಬಾರ್ದು, ಸೀದಾ ಹೈಕಮಾಂಡಿಗೆ ಹೋಗಬಾರ್ದು. ಇಲ್ಲೊಂದು ಸರ್ಕಾರ ಇದೆ ಅವ್ರದ್ದೇ ಪಕ್ಷದ್ದು, ಇಲ್ಲೊಬ್ಬರು ಹೋಮ್ ಮಿನಿಸ್ಟರ್ ಇದ್ದಾರೆ, ಆ ಹೋಮ್ ಮಿನಿಸ್ಟ್ರಿಗೆ ಒಂದಿಷ್ಟು ಪವರ್ ಇರುತ್ತೆ, ಅವರಿಗೆ ಪಾಪ ಮಾಹಿತಿ ಸ್ವಲ್ಪ ಲೇಟಾಗಿ ಬರ್ಬೋದು, ಬಟ್ ಹಣ ಹಿಂಗೆ ಆಗ್ಬಿಟ್ಟಿದೆ, ಇಂಥದ್ದೊಂದು ದೂರು ತಗೊಳ್ಳೇಬೇಕು, ಇದ್ರ ಬಗ್ಗೆ ತನಿಖೆ ಆಗಲೇಬೇಕು ಅಂತ ಒಂದು ಮನವಿ ಕೊಟ್ಟರೆ ಜಿ ಪರಮಣ್ಣ ಅವರು ನಿಮ್ಮ ಮನವಿಯನ್ನು ಸ್ವೀಕಾರ ಮಾಡದೇ ಇರ್ತಾರಾ? ಏ ಇಲ್ಲ ರೀ ಆಗಲ್ಲ ರೀ ಅಂತ ವಾಪಸ್ ಕಳಿಸ್ತಾರಾ? ನೀವು ಆ ಕೆಲಸವನ್ನು ಮೊದಲು ಮಾಡಬೇಕಿತ್ತು. ಆಮೇಲೆ ಹೈಕಮಾಂಡ್ಗೆ ಪತ್ರ ಬರೀತೀನಿ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ, ಈ ಸಿ ಡಿಯನ್ನು ಸಿ ಬಿ ಐ ಕೊಡ್ತೀನಿ, I T E D ಎಲ್ಲರಿಗೂ ಹೇಳ್ತೀನಿ. ಅರೇ ನೀವು ಶುರುವಿಂದ ಶುರು ಮಾಡಿದಿದ್ರೆ ನಿಮಗೊಂದು ತಾರ್ಕಿಕ ಅಂತ್ಯ ಅನ್ನೋದು ಕಾಣ್ತಾ ಇದ್ದಿತ್ತು. ಆದರೆ ನೀವು ಏಕಾಏಕಿ ಹೈಕಮಾಂಡ್ ಲೆವೆಲಿಗೆ ಹೋಗ್ಬಿಟ್ರೆ ಅರ್ರೆ ನೀವೆಂತ ಸಿ ಎಮ್ಮ ಅಥವಾ ಡಿ ಸಿ ಎಮ್ಮ? ಇನ್ನೂ ದೊಡ್ಡ ದುರಂತ ಕೇಳಿ, ರಾಜಣ್ಣ ಅವ್ರದ್ದು ಮಗ ಒಬ್ಬರಿದ್ದಾರೆ, ಅವರ ಸ್ಟೇಟ್ಮೆಂಟು, ಸರ ನಿಮ್ಮ ತಂದೆಯವರಿಗೆ ಹನಿ ಟ್ರ್ಯಾಪ್ ಟ್ರೈ ಆಗೈತೆ ಅಂತ ಸರ, ಇದು ನಿಜಾನ ಅಂತ ಮೈಕ್ ಹಿಡಿದುಬಿಟ್ಟಿದ್ದಾರೆ, ಕ್ಯಾಮ್ರಾ ರೋಲ್ ಆಗ್ತಾ ಇದೆ. ಆ ಅಪ್ಪ ಒಂದು ಮಾತು ಹೇಳ್ತು, ಏನಪ್ಪ ಅಂತ ಕೇಳಿದ್ರೆ, ಏ ನನ್ನ ಅಪ್ಪಂಗಳ್ರಿ ನನಗೂ ಆಗಿದೆ ಅಂತ ಹೇಳ್ತು. ಆ ಮಾತು ಯಾಕೆ ಬಂತು? ಆಮೇಲೆ ಯೂ ಟರ್ನ್ ಹೊಡೆಯೋದು ಅದೆಲ್ಲ ಪೊಲಿಟಿಷಿಯನ್ಸ್ಗೆ ದೊಡ್ಡ ಮ್ಯಾಟ್ರಲ್ಲ. ಆರಾಮ್ಸೆ ಯೂ ಟರ್ನನ್ನು ಹೊಡೆದ್ರು, ಬೇರೆ ಬೇರೆ ಸ್ಟೇಟ್ಮೆಂಟ್ಗಳು ಹಂತ ಹಂತವಾಗಿ ಚೇಂಜ್ ಆಗ್ತಾ ಹೋಯಿತು. ಸ್ಟಿಲ್ ಈ ದಿನದ ವಾಸ್ತವ ಏನಪ್ಪ ಅಂತ ಕೇಳಿದ್ರೆ, ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ವಿಚಾರಕ್ಕಾಗಿರಲಿ KN. Rajanna ಅವರು ಯಾವಾಗ ಅವರ ಬಾಯನ್ನು ತೆಗೆದು ಮಾತಾಡಿದ್ದಾರೆ, ಯಾವ ಘಟನೆಗೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನೆನ್ಪು ಮಾಡ್ಕೊಳ್ಳಿ, ಎಲ್ಲೂ ಕೂಡ ಕೊಟ್ಟಿಲ್ಲ. KN. Rajanna ಬಾಯನ್ನು ಬಿಡ್ತಾ ಇಲ್ಲ. ಸೊ ಆ ಬಾಯಿಗೆ ಜಿಪ್ ಹಾಕಿದ್ದು ಆ ಸಿಡಿನ, ಸಿಡಿ ಇರೋದು ಸತ್ಯನ? ಹಂಗಂದ್ರೆ ಬಾಯಿಗೆ ಜಿಪ್ ಹಾಕಿದವರೊಬ್ರು ಬೇಕಲ್ಲ, ಆ ಜಿಪ್ ಹಾಕಿದ ಕೈಯೊಂದು ಬೇಕಲ್ಲ, ಯಾವ ಕೈ ಆಗಿರ್ಬೋದು? ಕಮಲ ಅಂತೂ ಅಲ್ಲ. ಇಲ್ಲಿ ಸ್ಟೇಟ್ ಬಿ ಜೆ ಪಿಯವರಿಗೆ ಅವರ ಜಗಳನ್ನೇ ಸುಮ್ಮನಿರ್ಸೋಕ್ಕಾಗ್ತಾ ಇಲ್ಲ, ಅವ್ರ ಬಾಯಿನೇ ಮುಚ್ಚಕ್ಕಾಗ್ತಾ ಇಲ್ಲ. ಇನ್ನು ಆಡಳಿತದಲ್ಲಿರೋ ಕಾಂಗ್ರೆಸ್ ಅವರ ಬಾಯಿನ ಮುಚ್ಚಿಸ್ತಾರಾ? ಸಾಧ್ಯವೇ ಇಲ್ಲ. ಬಾಯಿ ಮುಚ್ಚಿಸಿದ್ರು ಕೂಡ ಪ್ರಶ್ನೆ ಬರುತ್ತೆ, ಯಾವ ಬಳದವರು ಮುಚ್ಚಿಸಿದ್ರಂತೆ ಅಂತ. ಸೊ KN. Rajanna ಅದೇ ಸಹಕಾರ ಸಚಿವ, ಅದೇ ಸಿ ಡಿ ಒಳಗೆ ಸಹಕಾರ ಕೊಟ್ಟು ಸಿಕ್ಕೊಂಬಿದ್ದಿದ್ದಾರೆ ಅಂತ ಆರೋಪ ಇತ್ತಲ್ಲ, ಆ KN. Rajanna ಅವರ ಬಾಯಿಗೆ ಜಿಪ್ ಹಾಕಿದ ಕೈ ಯಾವುದು? ಯಾಕಾಗಿ ಅವರ ಬಾಯಿಗೆ ಬೀಗವನ್ನು ಹಾಕಲಾಯಿತು? ಯಾಕೆ ಇತ್ತೀಚೆಗೆ KN. Rajanna ಅವರು ಯಾವುದೇ ಮಾತನ್ನು ಆಡ್ತಾ ಇಲ್ಲ, ಯಾವುದೇ ಘಟನೆಗೂ ಕೂಡ ತಮ್ಮ ರಿಯಾಕ್ಷನ್ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ, ಅಥವಾ ವರದಿಗಾರರ ಕ್ಯಾಮ್ರಾಮನ್ಗಳ ಕೈಗೆ ಸಿಗದೆ ಓಡಾಡ್ತಾ ಇದ್ದಾರಾ? ಇದೊಂದು ಪ್ರಶ್ನೆ ಖಂಡಿತ ಎಲ್ಲರಿಗೂ ಬರುತ್ತೆ. ನನಗೆ ತುಂಬ ಆಶ್ಚರ್ಯ ಆಗೋದು, ಆ ಸಿ ಡಿ ಬಂದಿದೆ, ಸಿ ಡಿ ಇದೆ ಅಂತ ಹೇಳಿದಾಗ ಈ KN. Rajanna ಅವರ ಕೋಪ ಹೆಂಗಿತ್ತು ಅಂದರೆ, ಆವಾಗಲೇ ಹೇಳಿದೆ, ಈ ಹಿರಣ್ಯಕಶಿಪು ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ನಮ್ಮ ಡಾಕ್ಟರ್ ರಾಜಣ್ಣ ಅವರು ಹಿರಣ್ಯಕಶಿಪು ಆಗಿರ್ತಾರಲ್ಲ, ಅವ್ರದ್ದೊಂದು ಕೋಪ ಇರುತ್ತಲ್ಲ, ಅದೇ ಕೋಪ ರಾಜಣ್ಣನ ಹತ್ರ ಕಂಡಿತ್ತು. ಆದರೆ ಈಗ ಅವರು ಒಳ್ಳೆ ಶಿಲೆ ಥರ ಕೂತಿದ್ದಾರೆ, ಯಾವುದೇ ರಿಯಾಕ್ಷನ್ ಕೊಡ್ತಾ ಇಲ್ಲ. ಈಗ ಗುದ್ದಿದ್ರೂ ಸುಮ್ಮನೆ ಇರ್ತಾರೇನೋ, ಒದ್ರೂ ಕೂಡ ಬಾಯಿ ಬಿಡಲ್ವೇನೋ, ಆ ಥರ ಆಗ್ತಾ ಇದೆ. ಒಂದು ವೇಳೆ ಆ ಟೈಮಲ್ಲಿ ಆ ಸಿ ಡಿ ಮಾಡಿರೋ ಕೈಗಳು ರಾಜಣ್ಣ ಅವರಿಗೆ ರೆಡ್ ಹ್ಯಾಂಡಾಗಿ ಸಿಕ್ಕಿ ಬಿದ್ದಿದ್ರೆ ಏನು ಮಾಡ್ತಾಯಿದ್ರು? ಅವರ ದೊಡ್ಡ ಕರುಳನ್ನು ಕುತ್ತಿಗೆಗೂ ಚಿಕ್ಕ ಕರುಳನ್ನು ಉಡಿದಾರವಾಗಿಯೂ ಕಟ್ಕೊಂಡು ಓಡಾಡ್ತಾ ಇದ್ರು, ಅಷ್ಟೊಂದು ವ್ಯಾಘ್ರವಾಗಿದ್ದರು. ಆದರೆ ಈಗ ಏಕಾಏಕಿ ಈ ಫ್ರಿಜ್ ಒಳಗಡೆ ಇರೋ ಐಸ್ ಕ್ರೀಮ್ಗಿಂತನೂ ಕೂಲಾಗಿದ್ದು ಯಾಕೆ? ಅದೊಂದು ಫ್ರಿಜ್ಜಿಗೆ ಸ್ವಿಚ್ ಹಾಕಿದ್ಯಾರು, ಹಾಗೆ ಇವ್ರನ್ನ ಫ್ರಿಜ್ ಒಳಗೆ ಇಟ್ಟಿದ್ಯಾರು? ಇದೊಂದು ಪ್ರಶ್ನೆ ಬರಲ್ವಾ? ಖಂಡಿತ ಬರುತ್ತೆ. ಈ ಪ್ರಶ್ನೆನ ನಾವು ಕೇಳ್ತೀವಿ, ಉತ್ತರ ಯಾರು ಕೊಡ್ತಾರೆ? ರಾಜಣ್ಣವ್ರು ಕೊಡ್ತಾರಾ? ಅಲ್ಲ, ಅವರು ಉತ್ತರ ಕೊಡೋಕ್ಕಾದ್ರೂ ಬಾಯಿ ಬಿಡಬೇಕಲ್ಲ. ಈ ಪ್ರಶ್ನೆಗೆ ಉತ್ತರ ರಾಜಣ್ಣವರೇ ಕೊಡಬೇಕಾಗುತ್ತೆ. ಈಗ ಕರುನಾಡಿಗೆ ಒಂದು ಕ್ಯೂರಿಯಾಸಿಟಿ ಇದೆ, ಏನಪ್ಪ ಅಂತ ಕೇಳಿದ್ರೆ, ಅದೇ ಸಿ ಡಿ ಒಳಗಡೆ ಸಹಕಾರ ಸಚಿವ ಸಹಕಾರ ಕೊಟ್ಟು ಲಾಕ್ ಆಗಿದ್ದಾರೆ ಅಂತ ಇದೆಯಲ್ಲ, ಅದು ಸುಳ್ಳು ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ಒಂದ್ಸಲ ಸಿ ಸಿ ಡಿ ನೋಡಿಬಿಟ್ರೆ ನಾವು ನಮಗೊಂದು ಕ್ಲಾರಿಫಿಕೇಷನ್ ಸಿಗುತ್ತೆ. ಸೊ ಅಲ್ಲಿ ರಾಜಣ್ಣ ಇಲ್ಲ, ಅವರು ಯಾರಿಗೂ ಸಹಕಾರ ಕೊಟ್ಟಿಲ್ಲ, ಹನಿ ಟ್ರ್ಯಾಪ್ಗೂ ಒಳಗಾಗಿಲ್ಲ, ರಾಜಣ್ಣ ಹೇಳಿದ್ದೆಲ್ಲ ಟುಸ್ ಪಟಾಕಿ ಅಲ್ಲ. ಇಂಥದ್ದೊಂದು ನಂಬಿಕೆ ನಮಗೆ ಬರಬೇಕು ಅಂದರೆ ಅವರಿಗೇನಾದರೂ ಸಿ ಡಿ ಸಿಕ್ಕಿದಿದ್ರೆ ವಿಶಾಲ ಕರ್ನಾಟಕಕ್ಕೆ ಬಿಡುಗಡೆ ಮಾಡಬೇಕಾಗುತ್ತೆ. ಇಷ್ಟನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. Hosadigantha digital ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಈ ಕೂಡಲೇ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ ಬೆಂಬಲ ಯಾವಾಗಲೂ ಇರಲಿ. ಜೈ ಶ್ರೀರಾಮ್.